ನಮಸ್ಕಾರ ಫ್ರೆಂಡ್ಸ್, tech dost Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮ್ಮ ವಯಸ್ಸು 18 ಮೇಲ್ಪಟ್ಟಾಗಿದ್ದರೆ ಸೊ that ನೀವು ಇನ್ನೂ voter id ಕಾರ್ಡನ್ನು ಮಾಡಿಸಿಲ್ಲ, ಸೊ ಇಲೆಕ್ಷನ್ವರೆಗೂ ಕಾಯ್ತಾ ಇದ್ದೀರಾ ಅಂತಂದರೆ, ಯಾಕಂದರೆ ಇಲೆಕ್ಷನಲ್ಲಿ ಕ್ಯಾಂಪಸನ್ನು ಹಾಕ್ತಾರೆ. ಸೊ ಕ್ಯಾಂಪಸಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಬೋದು, ಇಲ್ಲ ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ನೀವು form 6 ಫಿಲಪ್ ಮಾಡಿ ಅಲ್ಲಿ ಕೂಡ ಒಂದು ರಿಜಿಸ್ಟ್ರೇಷನ್ನ ಮಾಡ್ಬೋದು. ಸೊ that ಇವಾಗ ಏನಂದರೆ ನೀವು ಆನ್ಲೈನ್ ಮುಖಾಂತರನೇ ಒಂದು ನಿಮ್ಮ form 6 ಫಿಲಪ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಒಂದು voter id ಕಾರ್ಡನ್ನು ಕೂಡ ಪಡಿಬಹುದು. ಓಕೆ ಫ್ರೆಂಡ್ಸ್, ಸೊ that ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲ್ಸನ್ನು ಹೇಳ್ಕೊಡ್ತಾ ಇದ್ದೀನಿ, ಯಾವ ರೀತಿ ಒಂದು form 6 ಫಿಲಪ್ ಮಾಡೋದು ಫುಲ್ ಡೀಟೇಲ್ಸನ್ನು. ಸೊ that ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸೊ ಶೇರ್ ಕೂಡ ಮಾಡಿ, ಹಾಗೆ ಇನ್ನೂ ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ ನಮ್ಮ ಚಾನಲ್ಗೆ. ಸೊ that ಬನ್ನಿ ನೋಡೋಣ ಕಂಪ್ಯೂಟರಲ್ಲಿ.
ಸೊ ಫ್ರೆಂಡ್ಸ್, ಇದು www.nvsp.in ಅಂದ್ಬಿಟ್ಟು ಸೊ ಈ ವೆಬ್ಸೈಟಲ್ಲಿ ನೀವು ಬರಬೇಕಾಗುತ್ತೆ. ಸೊ ಇದು ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲ್ ಅಂದ್ಬಿಟ್ಟು so official website. So that ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ನೀವು ಅಲ್ಲಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ವೆಬ್ಸೈಟ್ ಲಿಂಕ್ನ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಈ ವೆಬ್ಸೈಟ್ ಕೂಡ ಬರ್ಬೋದು ಫ್ರೆಂಡ್ಸ್. ಓಕೆ, ಸೊ ಇದು ಬಂದಾದಮೇಲೆ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು ಸುಮಾರು ಆಪ್ಷನ್ಸ್ಗಳು ಸಿಗ್ತವೆ ನಿಮಗೆ. ಫಸ್ಟ್ ವೋಟರ್ಗೆ form 6 ಸಿಗುತ್ತೆ, ಆಮೇಲೆ form 6A ಕೂಡ, ಫಾರ್ಮ್ 7 ಇದೆ. ಅದಾದಮೇಲೆ ಫಾರ್ಮ್ 8 ಲೈಕ್ ನೀವೇನಾದರೂ ಕರೆಕ್ಷನ್ ಮಾಡಬೇಕು ಅಂತಂದರೆ, ನೀವೇನಾದರೂ ಡೇಟ್ ಆಫ್ ಬರ್ತ್ ಅಥವಾ ಹೆಸರು ಗಿಸರು ಏನಾದರೂ ಒಂದು ಚೇಂಜ್ ಮಾಡಬೇಕಂದ್ರೆ ಕರೆಕ್ಷನ್ ರೂಲ್ ಕೂಡ ಆದರೂ ಆ ಫಾರ್ಮ್ ಕೂಡ ಸಿಗುತ್ತೆ. ಆಮೇಲೆ ಟ್ರಾನ್ಸ್ಫರ್ ವಿತ್ ಇನ್ ಅಸೆಂಬ್ಲೀಸ್ ಕೂಡ ಟ್ರಾನ್ಸ್ಫರ್, ಒಂದೇ ಒಂದು ಟ್ರಾನ್ಸ್ಫರ್ ಅಸೆಂಬ್ಲಿಯಿಂದ ಇನ್ನೊಂದಕ್ಕೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕಂದ್ರೆ ಅದನ್ನು ಕೂಡ ಇಲ್ಲಿ ಫಾರ್ಮ್ 8A ಅಂತ ಕೂಡ ಅದನ್ನು ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಂಗಿದ್ರೆ ಅದನ್ನು ಕೂಡ ನೀವು ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್ ಆನ್ಲೈನ್ಗೆ. ಸೊ ಅದಾದಮೇಲೆ ನೀವು ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತಿದೆ. ಸೊ ನೀವು ಅಪ್ಲಿಕೇಶನ್ ಸ್ಟೇಟಸ್ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದನ್ನು ನೀವು ಟ್ರ್ಯಾಕ್ ಮಾಡ್ಬೋದು. ಸೊ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ ಅಂದ್ಕೊಂಡ್ಬಿಟ್ಟು ಸೊ ಅದನ್ನು ಕೂಡ ನೀವು ಈಸಿಯಾಗಿ ಆನ್ಲೈನ್ ಮುಖಾಂತರ ಮಾಡ್ಬೋದು ಫ್ರೆಂಡ್ಸ್. ಸೊ ಅದಕ್ಕಾಗಿ ನಾವು ಇಲ್ಲಿ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ, form 6 ಮೇಲೆ. ಸೊ form 6 ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲೊಂದು ಆಪ್ಷನ್ ಓಪನ್ ಆಗುತ್ತೆ. ಸೊ ಇದು ಬೈ ಡಿಫಾಲ್ಟ್ ಆಗಿ ಹಿಂದಿಯಲ್ಲಿ ಇರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಇಂಗ್ಲೀಷಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ರೈಟ್ ಹ್ಯಾಂಡ್ ಸೈಡ್ ಮೇಲೆ ಕ್ಲಿಕ್ ಮಾಡಿದಾಗ ಇಂಗ್ಲೀಷ್ ಅಂತ ಚೇಂಜ್ ಆಗುತ್ತೆ. ಸೊ ಅದಾದಮೇಲೆ ನಿಮಗೆ form 6ನ ಫುಲ್ ಇಲ್ಲಿ ಡೀಟೇಲ್ಸನ್ನೆಲ್ಲ ಫುಲ್ಲು ಫಿಲ್ಅಪ್ ಮಾಡಬೇಕಾಗುತ್ತೆ friends. The first of all thing ಏನು ಅಂದರೆ the electrical registration officers. So ಅದಾದಮೇಲೆ ನೀವು ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ನೀವು ಯಾವ ಸ್ಟೇಟಿಂದ ಬಿಲಾಂಗ್ ಮಾಡ್ತೀರಾ ಆ ಸ್ಟೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ಓಕೆ, ಕರ್ನಾಟಕ ಅಂತ ನಾವು ಸೆಲೆಕ್ಟ್ ಮಾಡೋಣ. ಆದಮೇಲೆ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿ. ಯಾವುದೇ ಒಂದು ಡಿಸ್ಟಿಕನ್ನು ಸುಮ್ಮನೆ ನಾನು ಇವಾಗ ನಿಮಗೆ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡೋಣ. ಅದಾದಮೇಲೆ ನಿಮಗೆ ಇಲ್ಲಿ ಯಾವ್ಯಾವುದೆಲ್ಲ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಕೆಳಗಡೆ ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಫಸ್ಟ್ ಟೈಮ್ ವೋಟರ್ ಆಗಿದ್ದರೆ so as a first time ವೋಟರೇ ಇರಲಿ, ಇಲ್ಲ ನೀವು due to shifting from another constituency so ನೀವು ಚೇಂಜ್ ಮಾಡ್ತಾ ಇದ್ದರೆ ಅದನ್ನು ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಿ ಫಿಲಪ್ ಮಾಡಬೇಕು. ಅದಕ್ಕೊಂದು ಬೇರೆ ಫಾರ್ಮ್ ಕನ್ವರ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನೀವು ಫಸ್ಟ್ ಟೈಮ್ ತೋರಿಸ್ತಾ ಇರೋದ್ರಿಂದ ಫಸ್ಟ್ ಟೈಮ್ ನಾವು ವೋಟರ್ ಆಗಿ ನೀವು ಅಪ್ಲೈ ಮಾಡ್ತಾ ಇದ್ದೀರಿ ಅಂತಂದರೆ ಸೊ ನೀವು ಇಲ್ಲಿ ಕೆಳಗಡೆ ಹಂಗೆ ಮಾಡಿ ಮ್ಯಾಂಡೇಟರಿ ಪರ್ಟಿಕ್ಯುಲರ್ಸ್ ಥಿಂಗ್ಸ್. ಸೊ ಇಲ್ಲಿ ಮ್ಯಾಂಡೇಟರಿ ಇದೆ, ಇವೆಲ್ಲ ನೀವು ಫುಲ್ ಡೀಟೇಲ್ಸ್ನ ಫಿಲ್ ಮಾಡಲೇಬೇಕಾಗುತ್ತೆ. ಸೊ ಫಸ್ಟ್ ನೇಮ್ ಇಲ್ಲಿ ನೀವು ಹಾಕಬೇಕಾಗುತ್ತೆ. ನಾನು ಫಾರ್ ಎಕ್ಸಾಂಪಲ್ ನಿಮಗೆ ಹಾಕಿ ತೋರಿಸ್ತೀನಿ. ನೀವು ಡೈರೆಕ್ಟು ಸೊ ಇಲ್ಲಿ ನಾವಿಲ್ಲಿ ನಮ್ಮ ಹೆಸರನ್ನ ಇಂಗ್ಲೀಷಲ್ಲಿ ಹಾಕಿದರೆ ಇಲ್ಲಿ ಡೈರೆಕ್ಟಾಗಿ ಕನ್ನಡದಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕನ್ನಡದಲ್ಲಿ ಬಂದ್ಬಿಡುತ್ತೆ. ಸೊ ನೋಡಿ, ಇಲ್ಲಿ ಕನ್ನಡದಲ್ಲಿ ಬಂದ್ಬಿಡ್ತು. ಸೊ ನೀವು ಇಲ್ಲಿ ಹಾಕಿರುವಂಥ ಹೆಸರು, okay, one second friends. So ನೀವು ಈ ಬಾಕ್ಸಲ್ಲಿ ಹಾಕಿರುವಂಥ ಹೆಸರು, ಓ ಓಕೆ, ಈ ಬಾಕ್ಸಲ್ಲಿ ಹಾಕಿರುವಂಥ ಹೆಸರು ಕನ್ನಡದಲ್ಲಿ ಇಲ್ಲಿ ಚೇಂಜ್ ಆಗಿ ಬಂತು. ಓಕೆ ಫ್ರೆಂಡ್ಸ್, ಸೊ ಇದು ಚೇಂಜ್ ಆಗಿ ಇದರಲ್ಲಿ ಏನಾದರೂ ನೀವು ಚೇಂಜಸ್ ಮಾಡ್ಕೋಬೇಕು ಅಂದರೆ ಕರೆಕ್ಟ್ ಆಗಿಲ್ಲ ಅಂತಂದರೆ, ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಕನ್ನಡ ಒಂದು ಕೀಬೋರ್ಡ್ ಕೂಡ ಸಿಗುತ್ತೆ. ನೀವು ಇದರಲ್ಲಿ ಇದನ್ನು ಎಡಿಟ್ ಕೂಡ ಮಾಡ್ಬೋದು, ರೈಟ್? ಸೊ ಈ ಥರ ನೀವು ಅಂದರೆ ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ನೀವು ಇದರಲ್ಲಿ ಚೇಂಜ್ ಕೂಡ ಮಾಡ್ಬೋದು. ಸೊ ಇದೇ ರೀತಿಯಾಗಿ ನೀವು ಫುಲ್ ಡೀಟೇಲ್ಸನ್ನು ಇಲ್ಲಿ ನಿಮ್ಮದು ಸರ್ ನೇಮ್ ಆಯಿತು ಅಥವಾ ಅಪ್ಲಿಕೆಂಟು, ಸೊ ಈ ಫುಲ್ ಡೀಟೇಲ್ಸ್ ಏನೇನಿದೆ, ನಿಮ್ಮ date, selection, okay, type of relations, ಆಮೇಲೆ ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇದೆಲ್ಲ ಹಾಕಿ ಫ್ರೆಂಡ್ಸ್. ಓಕೆ, ಇದೆಲ್ಲ ಹಾಕಾದಮೇಲೆ ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತು, ಅದಾದಮೇಲೆ ಜೆಂಡರ್ ಸೆಲೆಕ್ಟ್ ಮಾಡಿ, ಅಪ್ಲಿಕೆಂಟ್ ನೀವು ಮೇಲ್ ಫಿಮೇಲ್ ಯಾರಿಗೆ ಮಾಡ್ತಾಯಿದ್ದೀರಾ, ಸೊ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ current address where applicant is ordinary resident. So okay, so ಇಲ್ಲಿ ನೀವು ರೆಸಿಡೆಂಟಲ್ ಫುಲ್ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಲೈಕ್ ಹೌಸ್ ನಂಬರ್ ಆಯಿತು, ಆಮೇಲೆ ಲೊಕ್ಯಾಲಿಟಿ, ಟೌನಾ, ವಿಲೇಜಾ, ಸೊ ಫುಲ್ ಡೀಟೇಲ್ಸನ್ನು ಈ ಒಂದು ಬಾಕ್ಸಲ್ಲಿ ನೀವು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ನೀವು ಇಲ್ಲಿ ಇಂಗ್ಲೀಷಲ್ಲಿ ಹಾಕಿದರೆ ಇಲ್ಲಿ ಕನ್ನಡದಲ್ಲಿ ಬರುತ್ತೆ. ಸೊ ಕನ್ನಡದಲ್ಲಿ ಬಂದಿರೋದು ನೀವು ತಪ್ಪಾಗಿದ್ದರೆ ನೀವು ಇಲ್ಲಿ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ಅದು ಸರಿಪೂರ್ಣ ಪಡಿಸ್ಬೋದು. ಓಕೆ, ಡಿಸ್ಟಿಕ್, ಸೊ ಡಿಸ್ಟಿಕ್ ಆಮೇಲೆ ಸ್ಟೇಟ್ ಇಲ್ಲಿ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ಕೆಳಗಡೆ. ಸೊ ಅದಾದಮೇಲೆ permanent address of applicant. So okay, ನೀವು ಅದು ಆರ್ಡಿನರಿ ಅಡ್ರೆಸ್ ಆಯಿತು ಫಸ್ಟ್ ಆಗಿರೋದು, ಇವಾಗ ಸೆಕೆಂಡ್ ಹಾಕಬೇಕಾಗಿರೋದು ನಿಮಗೆ permanent address. Okay, so make sure ನೀವು ಹಾಕ್ತಾ ಇರೋದು ಅಡ್ರೆಸ್ಸು ನಿಮ್ಮ ಹತ್ರ ಪ್ರೂಫ್ ಕೂಡ ಇರಬೇಕು. ಓಕೆ, ಸೊ ಈ ಫುಲ್ ಡೀಟೇಲ್ಸನ್ನು ನೀವು ಇದರಲ್ಲಿ ಹಾಕಬೇಕಾಗುತ್ತೆ. ಈ ಫುಲ್ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಬಟ್ ಇದು ಇದ್ದರೆ ಇದೇ ಅಡ್ರೆಸ್ಸು ನಿಮ್ಮದು ಸೇಮ್ ಆಗಿದ್ದರೆ, ಸೊ ಅದನ್ನೇ ಸೇಮ್ ನೀವು ಇಲ್ಲಿ ಸೇಮ್ ಹ್ಯಾಸ್ ಅಬವ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಸೇಮ್ ಹ್ಯಾಸ್ ಅಬವ್ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಇಲ್ಲಿ ಏನು ಮೇಲ್ಗಡೆ ಹಾಕಿರ್ತೀರ, ಸೊ ಫುಲ್ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಬಂದುಬಿಡುತ್ತೆ, ರೈಟ್ ಫ್ರೆಂಡ್ಸ್? ಸೊ ನೀವು ಮತ್ತೆ ಹಾಕುವಂಥ ಅವಶ್ಯಕತೆ ಇಲ್ಲ. ಬಟ್ ಇನ್ ಕೇಸ್ ಚೇಂಜ್ ಇದ್ದರೆ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಅದಾದಮೇಲೆ family and neighbour EPIC number. So ನೀವು ಯಾರಾದರೂ ಫ್ಯಾಮಿಲಿ ಅಥವಾ ನಿಮ್ಮ ನೇಬರಲ್ಲಿ ಯಾರಾದರೂ voter id ಇದ್ದರೆ, ಸೊ ಅವ್ರ EPIC number EPIC number ಅಂತ ಒಂದು ಬರುತ್ತೆ. ರೈಟ್ ಹ್ಯಾಂಡ್ ಸೈಡ್ voter IDಯಲ್ಲಿ right hand ಕಾರ್ನರಲ್ಲಿ ಮೇಲ್ಗಡೆ EPI number ಅಂತ ಇರುತ್ತೆ. ಸೊ ಆ ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಆ ನಂಬರನ್ನು ಇದರಲ್ಲಿ ಒಂದು ಈ ಬಾಕ್ಸಲ್ಲಿ ಹಾಕಾದ್ಮೇಲೆ ಅದು ಮ್ಯಾಂಡೇಟರಿ ಇದೆ, ನೀವು ಹಾಕಲೇಬೇಕು ನೇಬರ್ದು ಯಾರಾದಿದ್ದರೆ. ಅದಾದಮೇಲೆ ನೀವು ಕೆಳಗಡೆ ನೋಡ್ಬೋದು ಡಿಸಬಿಲಿಟಿ, ನೀವು ಏನಾದರೂ ಡಿಸಬಿಲಿಟಿ ಇದೆಯಾ, so visual important, speech, hearing to disability ನೀವು ಕಡಿಮೆ ಕೇಳಿಸ್ತಾ ಇದೆ. ಓಕೆ, ಸೊ ಏನಾದರೂ ಡಿಸಬಿಲಿಟಿ ಇದ್ದರೆ ನೀವು ಇದರಲ್ಲಿ ಮಾರ್ಕ್ ಮಾಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಆಮೇಲೆ ಇಲ್ಲಿ ಇಮೇಲ್ ID ಹಾಕಿ, ನಿಮಗೆ ಆಪ್ಷನಲ್ ಇದೆ, ಹಾಕಿ ಹಾಕದೇ ಇರ್ಬೋದು. ಬಟ್ ನಿಮ್ಗೆ ಹಾಕಿದರೆ ನಿಮಗೆ ಸ್ಟೇಟಸ್ಸು ನಿಮ್ಮದು ಎಲ್ಲ ಡೀಟೇಲ್ಸನ್ನು ಇಲ್ಲಿ ಇಮೇಲ್ಗೆ ಕಳಿಸ್ತಾ ಇರುತ್ತೆ. ಸೊ ಇಮೇಲ್ ID ಹಾಕಿ ಇದ್ದರೆ, ಆಮೇಲೆ ಕೆಳಗಡೆ ಇಲ್ಲಿ ಮೊಬೈಲ್ ನಂಬರ್ ಕೂಡ ಹಾಕಿ. ಮೊಬೈಲ್ ನಂಬರ್ ಅಂತೂ ಹಾಕಿ ಏನಕ್ಕೆ ಅಂತಂದರೆ ನಿಮಗೆ ಫುಲ್ ಡೀಟೇಲ್ಸ್ ಎಲ್ಲ ಬರ್ತಾ ಇರುತ್ತೆ, ನಿಮ್ಮದು ಅಪ್ಲಿಕೇಶನ್ ಏನು ಸ್ಟೇಟಸ್ ಏನೇನಾಯಿತು ಅಂದ್ಬಿಟ್ಟು. ಸೊ ಅದಾದಮೇಲೆ ಫ್ರೆಂಡ್ಸ್ ಇಲ್ಲಿ ನೀವು ಕೆಳಗಡೆ ನೋಡ್ಬೋದು Your photo ಅಂತ ಇದೆ ಫಸ್ಟು. ಓಕೆ, ಸೊ ಇಲ್ಲಿ ಫೋಟೋನ ನೀವು ಹಾಕಲೇಬೇಕಾಗುತ್ತೆ. ಓಕೆ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ನೀವು ಯಾವ ಫೋಟೋ ನಿಮ್ಗೆ voter ID ಬೇಕು ಅಂತೀರ, ಸೊ ಆ ಫೋಟೋ ಹಾಕಬೇಕಾಗುತ್ತೆ. ಅದಾದಮೇಲೆ age proof, so birth certificate ಆಗಲಿ ಅಥವಾ ಯಾವ್ಯಾವ್ದು ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಏಜ್ ಪ್ರೂಫ್ ಹಾಕಬೇಕಾಗುತ್ತೆ. ಏಜ್ ಪ್ರೂಫ್ ಹಾಕಾದಮೇಲೆ ಅಡ್ರೆಸ್ ಪ್ರೂಫ್, ಅಂದರೆ ನೀವು ಏನು ಅಡ್ರೆಸ್ ಹಾಕಿದ್ರೆ ಆ ಅಡ್ರೆಸ್ ಕರೆಕ್ಟಾಗಿದೆ ಅನ್ನೋದಕ್ಕೆ ಅದೊಂದು ಪ್ರೂಫ್ ಕೂಡ ಹಾಕಬೇಕಾಗುತ್ತೆ. ಅದರಲ್ಲಿ ನೀವು ಏಜ್ ಪ್ರೂಫಲ್ಲಿ ನೀವು ಏನೇನು ಸೆಲೆಕ್ಟ್ ಮಾಡ್ಬೋದು ಅಂತಂದರೆ ಬರ್ತ್ ಸರ್ಟಿಫಿಕೇಟ್ ಹಾಕ್ಬೋದು, ಆಮೇಲೆ ಮಾರ್ಕ್ಶೀಟ್ ಹಾಕ್ಬೋದು, 10th 8th ಅವ್ರ 5th ಹಾಕ್ಬೋದು, ಆಮೇಲೆ ಇಂಡಿಯನ್ ಪಾಸ್ಪೋರ್ಟ್ ಇದ್ದರೆ ಪಾಸ್ಪೋರ್ಟ್ ಹಾಕ್ಬೋದು, ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ಹಾಕಿ, ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಡ್ರೈವಿಂಗ್ ಲೈಸೆನ್ಸ್ ಹಾಕಿ, ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನೀವು ಅಡ್ರೆಸ್ ಪ್ರೂಫ್ಗೋಸ್ಕರ ನೀವು ಏನು ಸೇಮ್ ಅಡ್ರೆಸ್ ಇದ್ದರೆ ನೀವು passport, driving licence, whatever, rental agreement, water bill, electricity bill, gas bill ಏನೇ ಇದ್ದರೂ ನೀವು ಇದರಲ್ಲಿ ಫೈಲ್ ಚೂಸ್ ಫೈಲ್ ಅಂತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫೈಲ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ತೊಗೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ನೀವು ಮೊಬೈಲಲ್ಲಿ ಇದನ್ನೆಲ್ಲ ಮಾಡ್ತಾಯಿದ್ರೆ ಜಸ್ಟ್ ಒಂದು ಫೋಟೋ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿ, that's it, enough ಆಗುತ್ತೆ. ಸೊ ಬಟ್ ನಿಮಗೆ ಫೋಟೋ ಕ್ಲಿಯರ್ ಆಗಿರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, then ಈಸಿಯಾಗಿ ಅಪ್ರೂವಲ್ ಆಗುತ್ತೆ. ಸೊ ಮ್ಯಾಕ್ಸಿಮಮ್ 2 MBಯಲ್ಲಿ ಅಪ್ಲೋಡ್ ಆಗಬೇಕು ಫ್ರೆಂಡ್ಸ್. JPG file ಇರಬೇಕು. ಸೊ ಅದಾದಮೇಲೆ ನೀವು ಕೆಳಗಡೆ ನೋಡ್ಬೋದು ಟೌನ್ ಆ್ಯಂಡ್ ವಿಲೇಜ್ ಹಾಕಿ ಮತ್ತೆ. ಓಕೆ, ವಿಲೇಜ್ ಹಾಕಾದ್ಮೇಲೆ ನೀವು ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ಸೊ ಯಾವ ಸ್ಟೇಟ್ ಆಗುತ್ತೆ ಆ ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಡಿಸ್ಟಿಕ್ ಹಾಕಬೇಕಾಗುತ್ತೆ, ಮತ್ತೊಂದು ಸಲ ಡಿಸ್ಟಿಕ್ ಹಾಕಿ. ಅದಾದಮೇಲೆ ಇಲ್ಲಿ ಡೇಟ್ ಹಾಕಿ, ಯಾವ ಡೇಟಿಗೆ ನೀವು ಅಪ್ಲೈ ಮಾಡ್ತಾಯಿದ್ರೆ ಆ ಡೇಟ್ ಹಾಕಿ. ಸೊ ಅದಾದಮೇಲೆ ಇನ್ನು ಕೆಳಗಡೆ ನೋಡ್ಬೋದು ಫ್ರೆಂಡ್ಸ್, ಏನೆಲ್ಲ ಕೊಡ್ತಾನೆ ಕೆಳಗಡೆ ಅನ್ನೋದನ್ನು. ಸೊ ಕೆಳಗಡೆ ನೀವು ಇಲ್ಲಿ ಟೌನ್ ವಿಲೇಜ್ ಹಾಕಾದ್ಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಪ್ಲೇಸನ್ನು ಹಾಕಬೇಕಾಗುತ್ತೆ. ಓಕೆ, ಸೊ ನೀವು ಯಾವ ಪ್ಲೇಸಲ್ಲಿ ಇರ್ತೀರಾ ಆ ಪ್ಲೇಸನ್ನು ಹಾಕಿ, ಸಮ್ ಕನ್ಫರ್ಮೇಷನ್ಗೋಸ್ಕರ ಹಾಕ್ತಾರಲ್ಲ. ಸೊ ಇಲ್ಲಿ ಪ್ಲೇಸನ್ನು ಹಾಕಿ. ಸೊ ಅದಾದಮೇಲೆ ಇಲ್ಲಿ ಡೇಟನ್ನು ಹಾಕಿ. ಇದು ಡೇಟ್ ಆಟೋಮೆಟಿಕ್ ತೊಗೊಳುತ್ತೆ, ಯಾವಾಗ ಹಾಕಿರೋದು ಮಾಡ್ತಾ ಇರೋದು ಆ ಡೇಟು. ಸೊ that's it. ಅದಾದಮೇಲೆ ನೀವು ಇಲ್ಲಿ ಕ್ಯಾಪ್ಚಾ ಹಾಕಬೇಕಾಗುತ್ತೆ, ಲೈಕ್ 1611699 ಅಂತಿದೆ. ಸೊ ಆ ಕ್ಯಾಪ್ಚಾ ಹಾಕಾದ್ಮೇಲೆ ನೀವು ಕೆಳಗಡೆ ನೋಡ್ಬೋದು ಸಬ್ಮಿಟ್ ಆ್ಯಂಡ್ ರೀಸೆಟ್ ಅಂತ ಬಟನ್ ಇದೆ. ಸೊ ಇದರಲ್ಲಿ ನಿಮಗೆ ಏನಾದರೂ ಚೇಂಜಸ್ ಡೌಟ್ ಇದ್ದರೆ ಚೇಂಜಸ್ ಮಾಡಬೇಕಂತಂದರೆ ರೀಸೆಟ್ ಮಾಡಿ. ಸೊ ನಿಮಗೆ ತಿರ್ಗಾ ಮೇಲ್ಗಡೆ ಹೋಗುತ್ತೆ, ಏನೇನೆಲ್ಲ ಚೇಂಜ್ ಮಾಡೋದ್ರೆ ಚೇಂಜ್ ಮಾಡ್ಕೊಳ್ಳಿ. ಸೊ ಎಲ್ಲ ಒಂದ್ಕಿತ ನೋಡಿಕೊಂಡು ಕನ್ಫರ್ಮ್ ಇದ್ಮೇಲೆ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Okay friends, so submit button ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಒಂದು ನಿಮ್ಮದು ಹಾಕಿರುವಂಥದ್ದು ಒಂದು ಏನಿದೆ ಅಪ್ಲಿಕೇಶನ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಅದಾದಮೇಲೆ ನಿಮಗೆ ಇವನ್ ಒಂದು ತಿಂಗಳಾಗಲಿ ಅಥವಾ 15 ದಿವಸ ಆಗಲಿ ಇದರಲ್ಲಿ ನಿಮಗೆ voter ID card ರೆಡಿಯಾಗಿ ನಿಮ್ಮ ಅಡ್ರೆಸ್ಸಿಗೆ ಬರುತ್ತೆ. If in case ಅವ್ರಿಗೆ ಏನಾದರೂ ಕನ್ಫರ್ಮ್ ಮಾಡ್ಕೊಬೇಕು ಅಂತ ಅನಿಸಿದರೆ, ಸೊ ಯಾರಾದರೂ ನಿಮ್ಮ ಅಡ್ರೆಸ್ಗೆ ಬಂದರೂ ಬರ್ಬೋದು, ಇಲ್ಲ ಅಂತಂದರೆ ಮೋಸ್ಟ್ ಆಫ್ the time ಏನಾಗುತ್ತೆ ಅಂತಂದರೆ ಡೈರೆಕ್ಟಾಗಿ ಕ್ರಿಯೇಟಾಗಿ ನಿಮಗೆ ಒಂದು ತಿಂಗಳ ಒಳಗಡೆ ನಿಮ್ಮ ಒಂದು ಹಾಕಿರುವಂಥ ಅಡ್ರೆಸ್ಗೆ voter ID card ರೆಡಿಯಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಥರ ಒಂದು ಈಸಿಯಾಗಿ ನೀವು ಆನ್ಲೈನ್ ಮುಖಾಂತರ ಮಾಡ್ಕೋಬೋದು. ಎಲೆಕ್ಷನ್ ಟೈಮ್ಗೋಸ್ಕರ ಅಥವಾ ತಹಶೀಲ್ದಾರ್ ಆಫೀಸ್ಗೆ ಹೋಗುವಂಥ ಚಕ್ಕರ್ ಕಾಟುವಂಥ ಒಂದು ಯಾವುದೇ ಅವಶ್ಯಕತೆ ಇರೋದಿಲ್ಲ. ಸೊ that ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸೊ ಹಾಗೆ ಮತ್ತೆ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.